Hi friends, welcome back to my channel. ತುಂಬ ದಿನ ಆಯಿತು, ಅಂದರೆ ಒಂದು ವಾರದ ಮೇಲಾಯಿತು ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಯಾಕಂದರೆ ತುಂಬ ಬ್ಯುಸಿ ಇದ್ದೆ. ಬ್ಯುಸಿ ಅಂತಂದರೆ ಇವಾಗ ಟೈಲರಿಂಗ್ ಕ್ಲಾಸು ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ವ, ಅದ್ರ ಜೊತೆಗೆ ನಂದು ಅಂಗಡಿ ಕೆಲಸಗಳು, ಎಂಬ್ರಾಯ್ಡ್ರಿ ಮತ್ತು ನಾನೇ ಕಟಿಂಗ್ ಎಲ್ಲ ನಾನೇ ಮಾಡಿಕೊಡ್ತಾ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಈ ಬ್ಯುಸಿ ನಡುವೆ ಸ್ವಲ್ಪ ಫ್ರೀ ಆಗೋಣ ಅಂತ ಹೇಳಿ ಒಬ್ಬರು ಕಟಿಂಗ್ ಮಾಸ್ಟರ್ನ ತಗೊಂಡಿದ್ದೆ ಕೆಲಸಕ್ಕೆ. ಅವರು ಅವರೇ ಕೇಳ್ಕೊಂಡು ಬಂದಿದ್ದರು, ಅವ್ರು ಕಟಿಂಗ್ ಎಲ್ಲ ಮಾಡ್ತಾರೆ ಅಂತ ಹೇಳಿದರು, ತಗೊಂಡಿದ್ದೆ. ಬಟ್ ಏನಾಯಿತು ಅಂದರೆ, ಒಂದು ಬ್ಲೌಸ್ನ ಆಲ್ರೆಡಿ ಕಟ್ ಮಾಡಿ ತೋರಿಸಿದ್ರು, ಓಕೆ ಅನ್ನಿಸ್ತು. ಒಂದು ಅದನ್ನು ಸ್ಟಿಚ್ ಮಾಡಿಸಿ ಕಸ್ಟಮರ್ಗೆ ಕೂಡ ಹಾಕ್ಸಿದ್ವಿ. ಅವರು ಎಲ್ಲ ಸರಿ ಇದೆ, ಸ್ಲೀವ್ ಮಾತ್ರ ಒಂದು ಟೈಟ್ ಇದೆ ಅಂತ ಹೇಳಿ ಹೇಳಿದರು. ಸರಿ ಓಕೆ ಅಂತ ಹೇಳಿ ನಾನು ಅದನ್ನು ಸ್ಲೀವ್ದು ಒಂದು ಎರಡು ಸ್ಟಿಚ್ಚು ಬಿಚ್ಚಿಬಿಟ್ಟು ಕೊಟ್ಟೆ. ಸರಿ, ಎಲ್ಲ ಬ್ಲೌಸು ಇನ್ನು ಸರಿಯಾಗ್ಬೋದು ಅಂತ ಅಂದ್ಕೊಂಡು ಅದೇ ಪ್ಲ್ಯಾನ್ ಮೇಲೆ ನಾನು ಅವ್ರ ಹತ್ರ ಹತ್ತೊಂಬತ್ತು ಬ್ಲೌಸ್ ಕಟ್ ಮಾಡಿಸ್ದೆ. ಬಟ್ ಅವ್ರು ಬೋಟ್ ನೆಕ್ಕೆಲ್ಲ ಕಟ್ ಮಾಡೋಕ್ಕೆ ಸ್ವಲ್ಪ ಗೊತ್ತಾಗ್ತಿರ್ಲಿಲ್ಲ ಅವರಿಗೆ. ನಾನೇ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿಸ್ತಿದ್ದೆ. ಬಟ್ ಏನಾಯಿತು ಅಂದರೆ, ತುಂಬ ಬ್ಲೌಸಸ್ ಮಿಸ್ಟೇಕ್ಸ್ ಮಾಡಿಬಿಟ್ಟಿದ್ದಾರೆ, ತುಂಬ ಬ್ಲೌಸಸ್ಸು ಹಾಳು ಮಾಡಿಬಿಟ್ಟಿದ್ದಾರೆ. ಅಂದರೆ ಹತ್ತು ಹತ್ತೊಂಬತ್ತು ಬ್ಲೌಸು ಅವ್ರ ಹತ್ರನೇ ಕಟ್ ಮಾಡಿಸ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ಒಂದೊಂದೇ ಒಂದೊಂದೇ ಕೆಲವೊಂದು ಅಲ್ಲಿ ಲೂಸು, ಇಲ್ಲಿ ಟೈ ಟೈಟು, ಅದು ಇದು ಅಂದ್ಕೊಂಡು ಆಲ್ಟ್ರೇಷನ್ನು ಬರ್ತಾಯಿದೆ. ಈಗ ಅದು ಅದ್ರದ್ದು ಬೇರೆ ಅರ್ಧ ಟೆನ್ಷನ್ನು. ಈಗ ಅದಕ್ಕೇ ಯಾರು ಬೇಡ ಅಂತ ಹೇಳಿ ನಾನೇ ಕಟ್ ಮಾಡ್ತಾಯಿದ್ದೀನಿ ಬಟ್ಟೆಗಳನ್ನೆಲ್ಲ. ಇನ್ನು ಮತ್ತೆ ಕೆಲವೊಬ್ರದ್ದು ಯಾವುದಕ್ಕೂ ಇರಲಿ ಅಂತ ಹೇಳಿ ಬೋಟ್ ನೆಕ್ದು ಕಟ್ ಮಾಡಿಸಿರೋದನ್ನೆಲ್ಲ ನಾನು ಮೇಯ್ನ್ ಫ್ಯಾಬ್ರಿಕ್ನ ಕಟ್ ಮಾಡಿಸಿರ್ಲಿಲ್ಲ, ಜಸ್ಟ್ ಲೈನಿಂಗ್ ಮಾತ್ರ ಕಟ್ ಮಾಡಿಸಿದ್ದೆ. ಇವಾಗ ಅದನ್ನೆಲ್ಲ ತೆಗೆದು ಬಿಸಾಕಿ ಇವಾಗ ಮತ್ತೆ ಮತ್ತೆ ಲೈನಿಂಗ್ನ ನಾನೇ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸರಿಯಾಗಿ ಕಟ್ ಮಾಡಿರಲಿಲ್ಲ. ಹಾಗಾಗಿ ಅವ್ರನ್ನ ಸರಿ ಓಕೆ ಬೇಡ, ಇದು ಸರಿ ಆಗ್ತಿಲ್ಲ ಅಂತ ಹೇಳಿ ಅವ್ರನ್ನ ತಗೋತಾ ಇಲ್ಲ, ತಗೊಂಡಿಲ್ಲ ಇವಾಗ ಕೆಲಸಕ್ಕೆ, ಬೇಡ ಅಂತ ಹೇಳಿದೆ. ಮತ್ತು ಇದು ಬ್ಲೌಸ್ಗಳು ಮಹಾರಾಷ್ಟ್ರ ಪುಣೆಯಿಂದ ಕಳಿಸಿದ್ರು. ಬಟ್ ಲೇಟ್ ಆಯಿತು, ಅವರಿಗೆ ಇನ್ ಟೈಮಿಗೆ ಬಟ್ಟೆಗಳು ಸಿಕ್ಕಿಲ್ಲ. ನಾನು ರೀಸನ್ ಹೇಳೋಂಗಿಲ್ಲ, ಬಟ್ ಅವ್ರಿಗೆ ಇನ್ ಟೈಮಿಗೆ ಕೊಡಬೇಕು. ಈ ಆನ್ಲೈನ್ ಅವ್ರದ್ದು ಸ್ವಲ್ಪ ನಾನು ಅದಕ್ಕೇ ಇವಾಗ ತಗೊಳ್ತಾ ಇಲ್ಲ ಏನೂ ಬಟ್ಟೆಗಳನ್ನ ಜಾಸ್ತಿ. ಯಾಕಂದರೆ ಇನ್ ಟೈಮಿಗೆ ಹೋಗಲ್ಲ. ಒಂದೊಂದು ಒಂದೊಂದು ಸರಿ ಏನಾಗುತ್ತೆ ಅಂದರೆ, ನಾನು ಕಳಿಸಿದ್ರೂ ಕೂಡ ಪೋಸ್ಟಲ್ಲಿ ಹೋಗೋದು ಕೂಡ ಲೇಟ್ ಆಗ್ತಿದೆ. ಹಾಗಾಗಿ ತಗೊಳ್ಳೋಕ್ಕೆ ಬೇಜಾರು, ಅವರಿಗೆ ಕರೆಕ್ಟ್ ಟೈಮಿಗೆ ಕೊಡಬೇಕಲ್ವ ಬಟ್ಟೆನ. ಹಾಗಾಗಿ ನೋಡಿ, ಈ ವಾರ ಎಲ್ಲ ಬರೀ ಆನ್ಲೈನ್ ಅವ್ರದ್ದೇ ಆಯಿತು ಕೆಲಸ. ಮತ್ತು ಉಡುಪಿಯಿಂದ ಕಳಿಸಿದ್ರು ಆ ಸಂಧ್ಯಾ ಅಂತ, ಅವ್ರದ್ದು ಮೂರು ಬ್ಲೌಸು.
ಇವತ್ತೇ ಫಂಕ್ಷನ್ ಇತ್ತು, ಬಟ್ ಇವತ್ತು ಹೋಗಿದೆ ಬಟ್ಟೆಗಳು. ಇನ್ನು ಒಬ್ರದ್ದು ಮ್ಯಾರೇಜ್ ಇದೆ, ಟ್ವೆಂಟಿ ಏಯ್ತಿಗೆ ಮ್ಯಾರೇಜ್ ಇದೆ. ಅದು ಮೇ ಬಿ ಅವರಿಗೆ ನಾಳೆ ಸಿಗ್ಬೋದು, ನಾಳೆ ಸಿಗ್ಬೋದು ಅಂದ್ಕೊಂಡಿದ್ದೀನಿ, ನಾಳೆ ನಾಡಿದ್ದು. ಬಟ್ ಅವ್ರ ಮದುವೆಗಂತೂ ಆ ಬಟ್ಟೆಗಳು ಸಿಗಲೇಬೇಕು, ಯಾಕಂದರೆ ಅವರು ಅಲ್ಲಿ ಅಲ್ಲಿಂದ ಕಳಿಸಿದ್ರು. ಮೇ ಬಿ ಅವ್ರದ್ದು ಗೊತ್ತಿಲ್ಲ, ಮಂಗಳೂರು ಸೈಡೇ ಇರ್ಬೋದು ಅನಿಸುತ್ತೆ, ಅಲ್ಲಿಂದ ಕಳಿಸಿದ್ರು. ಈ ಬ್ಲೌಸ್ ಏನು ತೋರಿಸ್ತಾ ಇದ್ದೀನಿ, ಈ ಬ್ಲೌಸು ಪ್ಲೇನ್ ಪೀಸ್ ಕೊಟ್ಟಿದ್ರು ಮತ್ತು ಬ್ಲೌಸ್ ಪೀಸ್ ಕೊಟ್ಟಿದ್ರು. ಪ್ಲೇನ್ ಏನಿದೆ ಅದಕ್ಕೆ ಆ ಥರ ವರ್ಕ್ ಮಾಡಿಸಿರೋದು, ರಾಲ್ಸನ್ ಮಿಷಿನಲ್ಲೇ ವರ್ಕ್ ಮಾಡಿಸಿರೋದು, ಬಾರ್ಡರ್ನ ಅಟ್ಯಾಚ್ ಮಾಡಿಸಿದ್ದೀವಿ, ಓಕೆನಾ. ಅದಾದಮೇಲೆ ಇದೊಂದು ಬ್ಲೌಸು. ಇದು ಆ್ಯಕ್ಚುಲಿ ಏನಂದರೆ ಸ್ಲೀವಲ್ಲಿ ಈ ಥರ ಡಿಸೈನ್ ಬಂದಿತ್ತು, ಅದಕ್ಕೆ ಮ್ಯಾಚ್ ಆಗೋ ಥರ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿರೋದು ಈ ಥರ. ಬಟ್ ನನಗೆ ಬೇಜಾರಾಯಿತು ತುಂಬ, ಇವರಿಗೆ ಏನೋ ಫಂಕ್ಷನ್ ಇತ್ತು, ಅವ್ರಿಗೆ ಇನ್ ಟೈಮಿಗೆ ಕೊಡೋಕ್ಕಾಗಲಿಲ್ಲ, ಅವ್ರಿಗೆ ಸಿಗಲಿಲ್ಲ ಅವ್ರಿಗೆ ಇನ್ ಟೈಮಿಗೆ. ಅದೊಂದು ಇದೊಂದು ಡಿಸೈನು. ಇದು ತುಂಬ ಬಟ್ಟೆ ತುಂಬ ತಿನ್ನಿತ್ತು, ಅಂದರೆ ಅದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾವುದೋ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಕಳಿಸಿದ್ರು, ಬಟ್ ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಿರ್ಲಿಲ್ಲ. ನೋಡಿ ಬಟ್ಟೆ ಫುಲ್ಲು ಅದ್ರ ಮೇಲೆ ನೀಡಲ್ ಕೂತ್ಕೊಂಡ್ರು ಕೂಡ ಬಿಟ್ಕೋತಾ ಇತ್ತು, ಆ ಥರ ಇತ್ತು. ಸೊ ಹಾಗಾಗಿ ಅವ್ರು ಏನು ಕಳಿಸಿದ್ರು ಅದೇ ಪ್ಯಾಟ್ರನಲ್ಲಿ ನಾವು ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀವಿ, ಬಟ್ ವರ್ಕ್ ಏನು ಮಾಡಿಲ್ಲ. ಇದೊಂದು ಬ್ಲೌಸು. ಇಷ್ಟು ಬ್ಲೌಸ್ನ ಅವರಿಗೆ ಕಳಿಸಿದ್ವಿ. ಅಂದರೆ ಇದು ತುಂಬ ಒಂದು ವಾರ ಆಯ್ತಲ್ವ, ಒಂದು ವಾರದ ಹಿಂದೆ ಮಾಡಿರೋ ವಿಡಿಯೋ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇಷ್ಟು ಬ್ಲೌಸು. ಮತ್ತು ಇವಾಗ ಅವ್ರನ್ನ ಕಟಿಂಗ್ ಮಾಸ್ಟರ್ನ ಬೇಡ ಅಂತ ಹೇಳಿದ್ನಲ್ವ, ಸೊ ಇವಾಗ ಎಲ್ಲ ಬ್ಲೌಸಸ್ ಕಟಿಂಗ್ ಎಲ್ಲನೂ ಕೂಡ ನಾನೇ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ online ಕ್ಲಾಸಸ್ ಕೂಡ ಮಾಡ್ಕೋಬೇಕು, ಮ್ಯಾನೇಜ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ. ಇವಾಗ ಆನ್ಲೈನ್ ಕ್ಲಾಸಲ್ಲೂ ಕೂಡ ಸ್ವಲ್ಪ ಟೈಮ್ ತೊಗೊಂಡು ತೊಗೊಂಡು ಒಂದಿನ ಬಿಟ್ಟು ಒಂದಿನ ಈ ಥರ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ ಅಂದರೆ ಅರ್ಥ ಮಾಡ್ಕೊತಾರೆ ಕೆಲವರು, ನೀವು ಬ್ಯುಸಿ ಇರ್ತೀರಾ, ಓಕೆ ಮೇಡಮ್ ಫ್ರೀ ಮಾಡಿಕೊಂಡೆ ಹಾಕಿ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಅಂದರೆ ಒಂದಿನ ಬಿಟ್ಟು ಒಂದಿನ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಈ ಕಡೆನೂ ನೋಡಬೇಕು, ನನ್ನ ಶಾಪ್ ಕಡೆನೂ ನೋಡಬೇಕು, ಇನ್ ಟೈಮಿಗೆ ಬಟ್ಟೆಗಳನ್ನ ಕೊಡಬೇಕು. ಇಲ್ಲಿ ಅವ್ರದ್ದು ಏನು ಗೊತ್ತಾ, ಇವಾಗ ಒನ್ ಅವರಿಗೆ ಈಗ ಬಂದು ಕೇಳಿದ್ರು ಕೂಡ ಒನ್ ಅವರಿಗೆ ಸ್ಟಿಚ್ ಮಾಡಿ ಕೊಟ್ಟು ಕಳಿಸ್ಬಿಡ್ಬೋದು. ಬಟ್ ಆನ್ಲೈನ್ ಕಸ್ಟಮರ್ದು ಏನಾಗುತ್ತೆ ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ. ಅದೇ ಒಂದು ಭಯಕ್ಕೆ ನಾನು ಆನ್ಲೈನ್ದು ತಗೊಳ್ತಾ ಇಲ್ಲ ಬಟ್ಟೆಗಳನ್ನ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಈ ಬೋಟ್ ನೆಕ್ ಡಿಸೈನ್ಗಳನ್ನೆಲ್ಲ ಹೇಳಿರ್ತಾರೆ, ಕೆಲವೊಂದು ಬೇರೆ ಬೇರೆ ಪ್ಯಾಟರ್ನ್ಗಳು ಹೇಳಿರ್ತಾರೆ. ಆ ಟೈಲರ್ಗಳು ಅವರೇ ಮಾರ್ಕ್ ಹಾಕಿಕೊಟ್ಟಾಗ ಆ ಆ ಶೇಪಲ್ಲಿ ನಮ್ಮ ಹತ್ರ ಡಿಸೈನ್ ಕೂಡ ಇರಲ್ಲ. ಇನ್ನೊಂದು ಅವ್ರು ಹಾಕಿರೋ ಮಾರ್ಕ್ ಮೇಲೂ ಕೂಡ ವರ್ಕ್ಗಳು ಬರಲ್ಲ. ಅದಕ್ಕೆ ಇನ್ನೊಂದು ತಗೊಳ್ಳೋಕ್ಕೆ ಬೇಜಾರು ನನಗೆ ಆನ್ಲೈನ್ದು. ಒಂದೊಂದು ಒಂದು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಕಂಪ್ಯೂಟರ್ ಮಿಷಿನಲ್ಲಿ ಈ ಥರ ಅವರೇ ಹಾಕಿರೋ ಮಾರ್ಕ್ ಮೇಲೆ ಬರಲ್ಲ ವರ್ಕು. ಅದನ್ನೆಲ್ಲ ನಾವು ಕಸ್ಟಮೈಸ್ ಮಾಡಿಸ್ಬೇಕು ಅಂದರೆ ಒನ್ ಟು ಡಬಲ್ ಕೊಟ್ಟು ಮಾಡಿಸ್ಬೇಕು. ಈಗ ನಾವು ಅವರಿಗೆ ರೇಟ್ ಕಡಿಮೆನೇ ಹೇಳಿ ನನ್ನ ಹತ್ರ ಕಡಿಮೆ ಅಂತಲೇ ಕಳಿಸಿರ್ತಾರೆ ಅವರು. ಬಟ್ ನಾನಿವಾಗ ಹೆವಿ ಅವರಿಗೆ ಅದೇ ಶೇಪಲ್ಲಿ ಅದೇ ಅವ್ರು ಎಷ್ಟು ಮಾರ್ಕ್ ಮಾಡಿರ್ತಾರೆ ಅಷ್ಟೇ ಮಾರ್ಕಿಗೆ ಕಸ್ಟಮೈಸ್ ಮಾಡಿಸ್ಬೇಕು ಅಂದರೆ ನಾನು ಒನ್ ಟು ಡಬಲ್ ಕೊಟ್ಟು ಮಾಡಿಸ್ಬೇಕು. ಅವೆಲ್ಲ ನಮ್ಮ ನಮಗೆ ಲಾಸು ಸುಮ್ಮನೆ. ಹಾಗಾಗಿ ಅಂಥ ಬ್ಲೌಸ್ಗಳನ್ನ ತಗೊಳ್ಳೋದು ಕಷ್ಟ. ಯಾಕಂದರೆ ನಾವೇ ಕಟ್ ಮಾಡಿ ಸ್ಟಿಚ್ ಮಾಡೋದನ್ನು ನಾವು ಏನು ಏನೋ ಮಾಡ್ತೀವಿ, ಅಡ್ಜಸ್ಟ್ ಮಾಡಿ ನಮಗೆ ಐಡಿಯಾ ಇರುತ್ತೆ ಮಾಡ್ತೀವಿ. ಬಟ್ ಈ ಟೈಲರ್ಗಳದ್ದು ಏನಂದರೆ ಮಾರ್ಕ್ ಹಾಕಿ ಕೊಟ್ಟಾಗ ನಮ್ಗೆ ಆ ಮಾರ್ಕ್ ಮೇಲೆ ಬರಲ್ಲ, ಅವ್ರಿಗೆ ಕಂಪ್ಯೂಟ್ರ್ ವರ್ಕೇ ಬೇಕು ಅಂತ ಕೇಳಿರ್ತಾರೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ತೀನಿ ಆನ್ಲೈನ್ದು ತೊಗೊಳಕ್ಕೆ. ಇವಾಗೆಲ್ಲ ಅದೇ ಆಗೋಯ್ತು online ಕಸ್ಟಮರು. ನೆನ್ನೆನೂ ಕೂಡ ಮದುವೆದು ಬ್ಲೌಸಸ್ಸು ರೆಡಿ ಮಾಡಿ ಕಳಿಸ್ದೆ, ಬಟ್ ಅವರು ತುಂಬ ಖುಷಿಪಟ್ಟರು. ಇವರು ಸೊಳ್ಳೆ ನೈಟಲ್ಲಿ ಸೊಳ್ಳೆ ಬತ್ತಿ ಹಚ್ಚಿದ್ರು ಸೊಳ್ಳೆ ಹೋಗಲಿ ಅಂತ ಹೇಳಿ, ಅದು ತಲೆ ತಿರುಗಿ ಬಿದ್ದಿದೆ ಅಂತ ತಗೊಂಡೋಗಿ ಎತ್ಕೊಂಡೋಗಿ ಆಚೆ ಹಾಕ್ತಾ ಇದ್ದಾರೆ ಮೀನಮ್ಮ ಅವರು. ಇವರು ಕೂಡ ಇವಾಗ ರೆಗ್ಯುಲರಾಗಿ ಬರ್ತಾ ಇದ್ದಾರೆ ಕೆಲಸಕ್ಕೆ. ನೋಡಿ ನೈಟ್ ಆದರೂ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಕೆಲಸ ಮಾಡ್ತಿದ್ರು ಕೂಡ ಇವ್ರನ್ನ ಹೆಂಗೆ ಅಂತ ಅಂದರೆ ಗೊತ್ತಿಲ್ಲದೆ ಇದ್ರೂ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಸ್ಟಿಚ್ ಮಾಡಬೇಕು ಅಂತ ಎಲ್ಲ ಹೇಳ್ಕೊಟ್ಟು ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೇನೆ ಅವ್ರನ್ನೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಕಟಿಂಗ್ ಮಾಸ್ಟ್ರನ್ನು ನಾನೇ ಸ್ವಲ್ಪ ಹೇಳ್ಕೊಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಅದು ಸರಿ ಬರಲಿಲ್ಲ ನನಗೆ, ಅವ್ರದ್ದು ಯಾವುದೂ ಸರಿ ಆಗಲಿಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳಿದೆ. ಈಗ ಮತ್ತೆ ನನಗೆ ಹೆವಿ ಕೆಲಸ ಆಯಿತು, ಏನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಝೊಮ್ಯಾಟೊದಲ್ಲಿ ಪಿಜ್ಜಾ ಆರ್ಡ್ರು ಮಾಡಿದ್ವಿ, ಹಾಗಾಗಿ ಎಲ್ಲರೂ ಕೂಡ ಪಿಜ್ಜಾ ತಿಂತಾ ಇದ್ದಾರೆ. ಪಿಜ್ಜಾ ತಿಂದ್ಕೊಂಡು ಆಮೇಲೆ ಹೋದರು. ಬಟ್ ಏಯ್ಟ್ ತರ್ಟಿ ಆಗಿತ್ತು ಅವ್ರು ಬರೋ ಅಷ್ಟರಲ್ಲಿ. ತಿಂದ್ಕೊಂಡು ಎಲ್ಲ ಹೋದರು. ಇದು ಅವತ್ತಿಂದ ನೆಕ್ಸ್ಟ್ ಡೇದು ಕ್ಲಾಸ್ ಬಂದು ಇದು ನೆಕ್ಸ್ಟ್ ಡೇದು. ಇದು ಆ್ಯಕ್ಚುಲಿ ನಾನು ಬ್ಲೌಸ್ ಬಂದು ನಮ್ಮ online ಕ್ಲಾಸ್ ಸ್ಟೂಡೆಂಟ್ಸಿಗೆ ಅಂತ ಹೇಳಿ ಸ್ಟಿಚ್ ಮಾಡಿ ತೋರಿಸಿದ್ದು ಬ್ಲೌಸು ಟೈಲರಿಂಗ್ online ಕ್ಲಾಸಿಗೆ. ಅದನ್ನು ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳಿದ್ದೆ. ಹಾಗಾಗಿ ಅದಕ್ಕೆ ಈ ಸ್ಯಾರಿನ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡು ಬಂದಿದ್ದೆ. ತುಂಬ ಜನ ಇಷ್ಟಪಟ್ಟರು ಸ್ಯಾರಿ ಮತ್ತು ಬ್ಲೌಸ್ನ. ಕೇಳಿದರು ಕೂಡ ನಿಮ್ಮ ಹತ್ರ ಇದೆಯಾ ಸ್ಯಾರಿ ಅಂತ ಹೇಳಿ. ತುಂಬ ಜನ ನನ್ನ ಹತ್ರ ಇರೋ ಸ್ಯಾರೀಸ್ನ ತುಂಬ ಜನ ಕೇಳ್ತಿರ್ತಾರೆ, ನಿಮ್ಮ ನೀವು ಹಾಕೋ ಸ್ಯಾರಿಗಳು ಚೆನ್ನಾಗಿರುತ್ತೆ ಇದೆಯಾ ಅಂತ ಹೇಳಿ.
ಆ್ಯಕ್ಚುಲಿ ಇದು ನನಗೆ ಅಂತಲೇ ತೊಗೊಂಡಿದ್ದು, ತುಂಬ ದಿನ ಆಗಿತ್ತು, ಬಟ್ ವೇರ್ ಮಾಡಿರಲಿಲ್ಲ. ಹಾಗಾಗಿ ಮತ್ತು ನನಗೆ ಬ್ಲೌಸ್ ಕೂಡ ಅಷ್ಟೇ ತುಂಬ ಟೈಟ್ ಇರಬಾರ್ದು, ಅದು ಒಂದು ಹಾಫ್ ಹಾಫ್ ಇಂಚ್ ಟೈಟ್ ಇದೆ, ಲೂಸ್ ಇದೆ ನಾನು ಹಾಕಿರೋ ಬ್ಲೌಸು. ನನಗೆ ಸ್ವಲ್ಪ ಲೂಸ್ ಇರಬೇಕು. ತುಂಬ ಜನ ಏನಂದರೆ ಬ್ಲೌಸ್ನ ತುಂಬ ಟೈಟಾಗಿ ಹಾಕೋಕ್ಕೆ ಇಷ್ಟಪಡ್ತಾರೆ, ಬಟ್ ನನ್ಗೆ ನನಗೆ ಅಷ್ಟು ಟೈಟಾಗಿ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ. ಅದು ಫಿಟ್ ಕರೆಕ್ಟಾಗಿ ಏನು ನಾನು ಕಟ್ ಮಾಡಿದ್ದೆ ಅದೇ ಫಿಟ್ಟಿಂಗಿಗೆ ಸ್ಟಿಚ್ ಮಾಡಿದಾಗ ಅದು ಟೈಟ್ ಅನ್ನಿಸ್ತಿತ್ತು ನನಗೆ. ಹಾಗಾಗಿ ಒಂದು ಸ್ಟಿಚ್ ಬಿಚ್ಕೊಂಡು ಹಾಕ್ಕೊಂಡು ಬಂದಿದ್ದೆ. ನನಗೆ ಹಿಂಗಿದ್ರೇ ಕಂಫರ್ಟಬಲು. ಆಲ್ಮೋಸ್ಟ್ ನನ್ನ ಬ್ಲೌಸ್ಗಳನ್ನ ನೋಡಿ ಲೂಸ್ ಇರುತ್ತೆ, ನನಗೆ ತುಂಬ ಟೈಟ್ ಹಾಕೋಕ್ಕಾಗಲ್ಲ, ಒಂಥರ ಉಸಿರಾಡೋಕ್ಕೆ ಕಷ್ಟ ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ನನಗೆ ಇಷ್ಟ ಆದರೂ ಕಂಫರ್ಟಬಲ್ ಫ್ರೀಯಾಗಿ ಇರಲೇಬೇಕು. ನಾನು ಹಾಕಿರೋ ಬ್ಲೌಸು ಯಾವುದೇ ಟೈಯಿಂಗ್ ಇಲ್ಲ ಹಿಂದೆ. ಡೀಪ್ ಬಂದುಬಿಟ್ಟು ನಾನು ಟೆನ್ ಇಂಚ್ವರೆಗೂ ಡೀಪ್ ಇಟ್ಟಿದ್ದೀನಿ, ಬಟ್ ಯಾವುದೇ ಟೈಯಿಂಗ್ ಹಾಕಿಲ್ಲ, ಕಂಫರ್ಟಬಲಾಗಿ ಕೂತ್ಕೊಂಡಿದೆ ಬ್ಲೌಸು. ನಾನಿವಾಗ ಕಟ್ ಮಾಡ್ತಿರೋದು ಆ್ಯಕ್ಚುಲಿ ಮೂರು ಬ್ಲೌಸು ಕಾಲೇಜ್ ಹುಡುಗಿಯರದು, ಏನು ಬ್ಯಾಕ್ ಓಪನ್ ಇರಲಿಲ್ಲ, ಅದನ್ನು ಕಟ್ ಮಾಡ್ತಿದ್ದೆ. ಇದು ಬಂದುಬಿಟ್ಟು ನಮ್ಮ ತಮ್ಮನ ಹೆಂಡ್ತಿಗೆ ಅಂತೇಳಿ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅಂದರೆ ಮನೆಗೆ ಬಂದಿದ್ಲು, ಹಾಗಾಗಿ ಅವಳಿಗೆ ನಾನೇ ಸ್ಯಾರಿ ಕೊಟ್ಟು ಸ್ಟಿಚ್ ಮಾಡಿಕೊಟ್ಟಿದ್ದು. ಇದು ಬಂದುಬಿಟ್ಟು ಬ್ಲೌಸಸ್ಸು ನೆನ್ನೆ ಕಳಿಸಿರೋದು ಇವ್ರದ್ದು, ಅಂದರೆ ಮದುವೆದು ಬ್ಲೌಸು ಅಂತ ಹೇಳಿದ್ನಲ್ಲ, ಅವ್ರದ್ದು ಬ್ಲೌಸಸ್ ಎಲ್ಲ ರೆಡಿ ಮಾಡಿ ಕಳಿಸಿದ್ದೀನಿ. ಅವರಿಗೆ ಸಿಕ್ಕಿದೆಯಾ ಇಲ್ವಾ ಗೊತ್ತಿಲ್ಲ. ಅವರು ಕ್ರಿಶ್ಚಿಯನ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾತಾಡಿದರು. ಅಂದರೆ ನನಗೆ ಡಿಸಪಾಯಿಂಟ್ ಮಾಡಬೇಡಿ, ನನಗೆ ಮದುವೆನೇ ಅರ್ಜೆಂಟ್ ಅರ್ಜೆಂಟಲ್ಲಿ ಫಿಕ್ಸ್ ಆಯಿತು, ನನಗೆ ಬ್ಲೌಸಸ್ ಬೇಕೇ ಬೇಕು, ಕರೆಕ್ಟ್ ಟೈಮಿಗೆ ಕೊಡಿ ಅಂತ ಹೇಳಿ. ಸರಿ ಅಂತ ಹೇಳಿ ನಾನು ನೆನ್ನೆನೇ ಎಲ್ಲ ರೆಡಿ ಮಾಡಿ ಎಲ್ಲ ಹುಕ್ಸ್ ಎಲ್ಲ ಹಾಕಿ ಸ್ಟೋನ್ಸ್ ಹಾಕೋದಿರೋದೆಲ್ಲ ಸ್ಟೋನ್ಸ್ ಹಾಕಿ ಅವರಿಗೆ ಕಳಿಸ್ದೆ. ಅವ್ರು ಹೇಳ್ತಿದ್ರು, ನನ್ನ ಮಗಳಿಗೆ ಹುಷಾರಿಲ್ಲದೆ ಇದ್ದಾಗ ನಾನು ಡೈಲಿ ಮಂಡಿ ಊರಿ ಪ್ರೇ ಮಾಡ್ತಿ ಪ್ರೇ ಮಾಡ್ತಿದ್ದೆ ನಿಮ್ಮ ಮಗಳಿಗೋಸ್ಕರ ನಾನು ಅಂತ. ತುಂಬ ಖುಷಿ ಆಯಿತು ಅವರು ಹೇಳಿದಾಗ. ಅವರಿಗೆ ಬೇಗ ಬ್ಲೌಸಸ್ಸು ಸಿಗಲಿ ಮತ್ತು ಅವರು ಮದುವೆಗೆ ಏನು ಪ್ರಾಬ್ಲಮ್ ಆಗದೆ ಇರಲಿ, ಚೆನ್ನಾಗಾಗಲಿ ಮದುವೆ, ನಮ್ಮದು ಅದೇ ಆಸೆ. ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸಸ್ ಇದು ಮೂರು ಕೂಡ ಅವರು ಅಮೌಂಟೆಲ್ಲ ಪೇ ಮಾಡಿದರು ನಿನ್ನೆನೇ. ನೋಡಿ, ಇಷ್ಟು ಬ್ಲೌಸಸ್ಸು ಆನ್ಲೈನ್ದೇ. ಇವಾಗ ಪ್ಯಾಕಿಂಗ್ ಮಾಡ್ತಿದ್ವಿ, ಹಾಗೆ ವಿಡಿಯೋ ಮಾಡ್ಕೊಂಡ್ವಿ ಪ್ಯಾಕಿಂಗ್ ಮಾಡ್ತಿದ್ದಾಗ. ಎಷ್ಟೊಂದು ಬ್ಲೌಸ್ಗಳನ್ನ ನಾನು ಇದು ಮಾಡಿಲ್ಲ, ವಿಡಿಯೋ ಮಾಡ್ಕೊಂಡಿಲ್ಲ. ಎಷ್ಟೊಂದು ಬ್ಲೌಸಸ್ ಎಲ್ಲ ಹಾಗೆ ಕೊಡ್ತಾಯಿದ್ದೀನಿ, ಏಕೆಂದರೆ ಡೈಲಿ ಕೆಲಸ ನಡೀತಾ ಇದೆ, ಮಾ ಅದೆಲ್ಲ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ. ಹಾಗಾಗಿ ಹಂಗಂಗೆ ಎಲ್ಲರದು ರೆಡಿಯಾಗಿ ಆದಂಗೆ ಆದಂಗೆ ಹಾಗೆ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗಾಗಿ ಯಾರಿಗೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಹೊಸ ಸ್ಯಾರೀಸ್ ಕೂಡ ಬಂದಿದೆ ಶಾಪಲ್ಲಿ, ಅದನ್ನು ಕೂಡ ನನಗೆ ತೋರ್ಸೋಕ್ಕಾಗಿಲ್ಲ, ಯಾವುದು ವಿಡಿಯೋ ಮಾಡೋಕ್ಕಾಗಿಲ್ಲ, ಟೈಮೇ ಇಲ್ಲ ಸ್ವಲ್ಪನೂ.
ಅದು ಯಾವುದು ವಿಡಿಯೋ ಮಾಡೋಕ್ಕೆ. ನೋಡಿ, ಮೊ ಅವತ್ತು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋದನ್ನು ಇವಾಗ ಎಲ್ಲನೂ ಕೂಡ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತು ಮಾರ್ಕೆಟಿಂಗ್ ಮಾಡೋದಿತ್ತು ಎಲ್ಲರಿಗೂ. ಟ್ಯೂಸ್ಡೇ ಇಲ್ಲಿ ಬನ್ನೇರುಘಟ್ಟದಲ್ಲಿ ಸಂತೆ ಇರುತ್ತೆ, ಹಾಗಾಗಿ ನಮ್ಮ ವರ್ಕರ್ಸ್ ಎಲ್ಲರೂ ಇವತ್ತು ಬೇಗ ಹೋದರು. ಹಾಗಾಗಿ ನಾನು ಸ್ವಲ್ಪ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ತು. ಇಲ್ಲ ಅಂದಿದ್ರೆ ಅವರಿಗೆ ನಾನು ಕಟಿಂಗ್ ಮಾಡಿಕೊಡೋಕ್ಕೇ ಟೈಮ್ ಆಗ್ತಿತ್ತು. ಅವರಿಗೆ ಕಟಿಂಗ್ ಕೊಡೋ ಅಷ್ಟರಲ್ಲೇ ನನಗೆ ಟೈಮ್ ಆಗೋಗ್ಬಿಡುತ್ತೆ. ಹಾಗೆಯೇ ಇದು ಬ್ಲೌಸ್ ಕೂಡ ನೆನ್ನೆ ಮೊನ್ನೆ ವರ್ಕ್ ಮಾಡಿ ನೆನ್ನೆ ಸ್ಟಿಚ್ ಮಾಡಿ ಕೊಟ್ಟಿದ್ದು, ತುಂಬ ಚೆನ್ನಾಗಿ ಬಂತು. ವೆಲ್ವೆಟ್ ಬ್ಲೌಸು, ನಾರ್ಮಲ್ಲು ಯಾವುದು ಸಾಫ್ಟ್ ಸಿಲ್ಕ್ ಸ್ಯಾರಿ ಅವ್ರದ್ದು, ಅದಕ್ಕೆ ಅದರಲ್ಲಿ ಬೇಡ ಇದರಲ್ಲಿ ಮಾಡಿಕೊಡಿ ಅಂತ ಹೇಳಿ ವೆಲ್ವೆಟ್ ಬ್ಲೌಸಲ್ಲಿ ಮಾಡಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಬಂತು. ನಾನೇ ಬಟ್ಟೆ ಕೂಡ ಹಾಕಿ ಸ್ಟಿಚಿಂಗ್ ಮಾಡಿಕೊಟ್ಟೆ. ಇದು ಆ್ಯಕ್ಚುಲಿ ಒಂದು ನಮ್ಮ ವರ್ಕರ್ ಮಗಳಿಗೆ ಸಂಕ್ರಾಂತಿ ಹಬ್ಬಕ್ಕೆ ಅವರು ಊರಿಗೆ ಹೋಗ್ತಾರೆ. ಟೆಂತಿಗೇನೋ ಜಾನ್ ಟೆ ಟೆಂತಿಗೆ ಮಗಳದ್ದು ಸ್ಕೂಲ್ ಡೇ ಇದೆ ಅಂತೆ. ಹಾಗಾಗಿ ಅದನ್ನು ಮುಗಿಸ್ಕೊಂಡು ಸಂಕ್ರಾಂತಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂದಿದ್ದಾರೆ. ಹಾಗಾಗಿ ಅವ್ರ ಮಗಳಿಗೆ ಅಂತ ಹೇಳಿ ನಾನು ವೆಲ್ವೆಟ್ ಬ್ಲೌಸ್ ಮೇಲೆ ಮಾರ್ಕಿಂಗ್ ಮಾಡಿಕೊಡ್ತಾ ಇದ್ದೀನಿ ಎಂಬ್ರಾಯ್ಡ್ರಿ ಮಾಡೋಕ್ಕೆ. ಅದು ಹೆಂಗೆ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ. ಎಂಬ್ರಾಯ್ಡ್ರಿ ಆಗಿದೆ, ಅದು ರೆಡಿ ಆಗಿದೆ. ಯಾವ ಥರ ಬಂದಿದೆ ಡಿಸೈನು ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಈಗ ಧನುರ್ಮಾಸ ಆಗಿರೋದ್ರಿಂದ ಮದುವೆ ಆರ್ಡ್ರುಗಳು ಈ ಥರ ಇಲ್ಲ, ಬಟ್ ಇದೆ ಬಟ್ಟೆಗಳು ವರ್ಕ್ ಮಾಡೋದು ಸ್ಟಿಚ್ ಮಾಡೋದು ಎಲ್ಲ ಇದೆ. ಅದನ್ನೇ ಇನ್ನೂ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಬಟ್ ಈ ಪ್ಯಾಟ್ರನಲ್ಲಿ ಮಾಡಿದ್ದೀನಿ. ಸೆಂಟ್ರಲ್ಲಿ ಟ್ಯಾಗ್ ಇಡೋಕ್ಕೆ ಅಂತೇಳಿ ಗ್ಯಾಪ್ ಬಿಟ್ಟಿದ್ದೀನಿ ಈ ಬ್ಲೌಸಿಗೆ. ಅಂಕಲ್ಗೆ ಹೇಳ್ತಾ ಇದ್ದೆ ಇದು ಈ ಥರ ಮಾಡಿ ವರ್ಕು ಅಂತ ಹೇಳಿ ಅವರಿಗೆ ಹೇಳ್ತಾ ಇದ್ದೆ. ಅಂಕಲ್ ಕೂಡ ಬಂದಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ ಅವರು. ಡೈಲಿ ಡೈಲಿ ಬಂದು ಮಾಡ್ತಾ ಇದ್ದಾರೆ ವರ್ಕು. ಪೂರ್ತಿ ಬ್ಯಾಕು ಫ್ರಂಟು ಸ್ಲೀವು ಎಲ್ಲ ಒಟ್ಟಿಗೆನೇ ಮಾರ್ಕ್ ಮಾಡಿ ಕೊಟ್ಬಿಡು ನನಗೆ, ಮತ್ತೆ ಮತ್ತೆ ಮಾರ್ಕ್ ಮಾಡಬೇಡ ಅಂತ ಹೇಳಿ ಕೇಳ್ತಿದ್ರು. ಹಾಗಾಗಿ ಸರಿ ಓಕೆ ಒಂದೇ ಸರಿ ಮಾರ್ಕ್ ಮಾಡಿಕೊಡ್ತೀನಿ ಅಂತ ಮಾಡ್ತಾಯಿದ್ದೆ. ಯಾಕಂದರೆ ವೆಲ್ವೆಟ್ ಬ್ಲೌಸ್ ಅಲ್ವಾ, ಒಂದೇ ಸರಿ ಮಾರ್ಕ್ ಮಾಡಿಕೊಟ್ರೆ ಅದು ಮಾರ್ಕ್ ಅಳ್ಸೋಗ್ಬಿಟ್ಟಿರುತ್ತೆ, ಅವರಿಗೆ ಗೊತ್ತಾಗಲ್ಲ ಅಂತ ಹೇಳಿ ನಾನು ಬ್ಯಾಕ್ ಫಸ್ಟ್ ಮಾಡಿ ಫ್ರಂಟ್ ಆಮೇಲೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಇಲ್ಲ ಮಾ, ಮತ್ತೆ ಮತ್ತೆ ಯಾರು ನಿನ್ನನ್ನು ಕರೆಯೋದು, ಬ್ಯುಸಿ ಇರ್ತೀಯ ಅಲ್ವಾ, ಇವಾಗಲೇ ಮಾಡಿಕೊಡು ಅಂತ ಹೇಳಿ ಕೇಳಿದರು. ಹಾಗಾಗಿ ಒಂದೇ ಸರಿ ಮಾರ್ಕ್ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಅವರಿಗೆ ಮಾರ್ಕ್ ಮಾಡಿಕೊಡ್ತಾ ಇದ್ದೆ. ಬೋಟ್ ನೆಕ್ಕಿಗೆ ಇದು ನಾನು ಡಿಸೈನ್ ಮಾಡಿಸಿರೋದು. ಬೆಳಗ್ಗೆ ಬೆಳಗ್ಗೆನೆ ನಾನು ಮಾರ್ಕಿಂಗ್ ಮಾಡ್ತಾ ಇದ್ದೆ. ಅಂಕಲ್ಲು ಅವ್ರ ಮೊಮ್ಮಗನ್ನ ನೋಡಿಕೊಂಡು ತೋರಿಸ್ತಾ ಇದ್ದಾರೆ ನಮ್ಮ ವರ್ಕರಿಗೆ, ನೋಡ್ ನೋಡು ನಮ್ಮ ಮೊಮ್ಮಗ ಇದು ಅಂತ ಹೇಳಿ ಎಷ್ಟು ಖುಷಿಯಿಂದ ಆಸೆಯಿಂದ ತೋರಿಸ್ತಾ ಇದ್ದಾರೆ ಮಗುನ. ಇನ್ನೊಬ್ಬರು ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಗೌನ್ ಸ್ಟಿಚ್ ಮಾಡೋದಿತ್ತು ಎರಡು, ಅದನ್ನು ಸ್ಟಿಚ್ ಮಾಡ್ತಾ ಇದ್ದಾರೆ. ಇವರಿಬ್ರು ಮಗುದು ನಗೋದು ಸೌಂಡ್ ಕೇಳಿಸ್ಕೊಂಡು ಅವ್ರ ಪಾಪುದು ವಿಡಿಯೋ ನೋಡ್ತಾ ಇದ್ರು.
ಮೊಮ್ಮಗ ಅಂತ ಎಷ್ಟು ಖುಷಿ ಅಲ್ವಾ ತಾತಂದ್ರಿಗೆ.
ಅದು ವೆಲ್ವೆಟ್ ಬ್ಲೌಸು ಈ ಥರ ಬಂದಿದೆ ಡಿಸೈನು. ಇದು ಫ್ರಂಟ್ ಡಿಸೈನು, ಇದು ಬಂದು ಸ್ಲೀವ್ ಡಿಸೈನು. ಈ ಥರ ಮಾಡಿದ್ದಾರೆ. ಅದು ಸ್ಟಿಚಿಂಗ್ ಆಗಬೇಕು, ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಹಾಗೆಯೇ ನಮ್ಮ ಕಸ್ಟಮರ್ ಒಬ್ಬರು ಆ್ಯಕ್ಚುಲಿ ಅವರು ಕ್ರಿಸ್ಮಸ್ಸಿಗೆ ಅಂತ ಹೇಳಿ ಕೇಕ್ ತಂದು ಕೊಟ್ಟೋದ್ರು. ಇವಾಗ ತಾನೇ ಕೇಕ್ ತಂದು ಕೊಟ್ಟೋದ್ರು. ನಮ್ಮ ವರ್ಕರ್ಸ್ ಯಾರೂ ಇಲ್ಲ, ಎಲ್ಲ ಇವಾಗ ಮಾರ್ಕೆಟಿಂಗ್ ಮಾಡಕ್ಕೆ ಹೋಗಿದ್ದಾರೆ. ಹಾಗಾಗಿ ನಾನೊಬ್ಬಳೇ ಓಪನ್ ಮಾಡಿಕೊಂಡು ತಿನ್ನಬೇಕು. ಇವಾಗ ತಾನೇ ತಂದುಕೊಟ್ಟು ಕೇಕು ಇವಾಗ ತಾನೇ ತಂದ್ಕೊಟ್ಟೋದ್ರು. ಇವರು ಕ್ರಿಶ್ಚಿಯನ್. ಆ್ಯಕ್ಚುಲಿ ನನ್ನ ಹತ್ರನೇ, ನಾನು ಮನೇಲಿ ಸ್ಟಿಚ್ ಮಾಡುವಾಗಿಂದನೂ ಕೂಡ ನನ್ನ ಹತ್ರನೇ ಬಟ್ಟೆನ ಸ್ಟಿಚ್ ಮಾಡ್ಕೊ ಮಾಡಿಸ್ಕೋತಾರೆ. ಆ್ಯಕ್ಚುಲಿ ನೆನ್ನೆ ಇನ್ನೊಂದು ಸ್ಯಾರಿ ತಂದ್ಕೊಟ್ಟು ಹೋಗಿದ್ರು, ಪ್ಲೈನ್ ಸ್ಯಾರಿ. ಅದ್ರದ್ದು ಸ್ವಲ್ಪ ಕೆಲಸ ಇತ್ತು, ಇವತ್ತೇ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಬಟ್ ಬೇರೆದು ಓಂ ಓಂ ಶಕ್ತಿದು ಬ್ಲೌಸಸ್ ಇತ್ತು, ಅದೆಲ್ಲ ರೆಡಿ ಮಾಡೋದಿತ್ತು, ಹಾಗಾಗಿ ಇವತ್ತು ಆಗಲಿಲ್ಲ. ಕೇಕ್
ಇದ್ದಾರೆ. ಲಾಸ್ಟ್ ಟೈಮ್ ಕೂಡ ನನಗೆ ಕೇಕ್ ತಂದ್ಕೊಟ್ಟಿದ್ರು, ತುಂಬಾನೇ ಆ, ಖುಷಿ ಆಯ್ತು. ಆ, ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಆ ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thank you.